Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಅತ್ಯಂತ ಮಹತ್ವಪೂರ್ಣವಾದ ವಿಡಿಯೋ. ಇನ್ನೇನು ಅಕ್ಷಯ ತೃತೀಯ ಬಂತು. ಅಂದಿನ ದಿನ ಏನೆಲ್ಲ ಮಾಡಿದರೆ ಉತ್ತಮ, ಏನೆಲ್ಲ ಖರೀದಿ ಮಾಡಿದರೆ ಉತ್ತಮ, ಹೇಗೆ ನಾವು ಲಕ್ಷ್ಮೀ ಪೂಜೆ ಆರಾಧಿಸಿದರೆ ಉತ್ತಮ ಎಂಬುದನ್ನಾಗಿ ನಮ್ಮ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಆದಷ್ಟು ಬೇಗ ನಮ್ಮ ಚಾನಲ್ನ ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಕ್ಷಯ ತೃತೀಯ ಮಹತ್ವಪೂರ್ಣವಾದ ಮೊದಲನೇದಾಗಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯವು ಸಂತೋಷ, ಅದೃಷ್ಟ ಮತ್ತು ಯಶಸ್ಸು ತಂದುಕೊಡುವ ದಿನವಂತೂ ಹೇಳಲಾಗಿದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಭವಿಷ್ಯದಲ್ಲಿ ಹೆಚ್ಚಿನ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಅಂತ ನಂಬಲಾಗಿದೆ. ಈ ದಿನ ಖರೀದಿಸಿದ ಚಿನ್ನವು ಎಂದಿಗೂ ಕಡಿಮೆಯಾಗುವುದಿಲ್ಲ ಎಂಬುದು ಶಾಸ್ತ್ರದಲ್ಲಿದೆ ಮತ್ತು ಯಾವಾಗಲೂ ಹೆಚ್ಚಾಗುತ್ತೆ ಎಂದು ನಂಬಲಾಗಿದೆ. ಇಂದಿನ ದಿನ ಅಕ್ಷಯ ಅಂದರೆ ಯಾವತ್ತೂ ನಾಶವಾಗದ ದಿನ ಎಂಬುದು ದಿನ ಅಂತ ಹೇಳಿದರೆ, ನಾವು ಏನೇ ತಗೊಂಡಿದ್ದರೂ ಅದು ಹೆಚ್ಚಾಗುತ್ತೆ ಎಂಬುದು ಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ. ಹಾಗಾಗಿ ಇಂದಿನ ದಿನ ನೀವು ಚಿನ್ನ ಮತ್ತು ಬೆಳ್ಳಿ ಖರೀದಿಸಿದರೆ ಅತ್ಯಂತ ಶುಭ ಫಲವನ್ನು ತಂದುಕೊಡುತ್ತೆ ಅಂತ ಹೇಳಲಾಗಿದೆ. ಹಾಗೆಯೇ ಚಿನ್ನಕ್ಕಿಂತ ಮತ್ತು ಬೆಳ್ಳಿಕ್ಕಿಂತ ಅತ್ಯಂತ ಅಮೂಲ್ಯವಾದ ವಸ್ತುಗಳನ್ನು ನೀವು ಖರೀದಿಸಿದರೆ ಅತ್ಯಂತ ಅದಕ್ಕಿಂತ ಚಿನ್ನ ಮತ್ತು ಬೆಳ್ಳಿ ಖರೀದಿಸುವ ಯೋಗ ಬರುತ್ತೆ ಅಂತ ಹೇಳಲಾಗಿದೆ. ಬನ್ನಿ, ಅಕ್ಷಯ ಎಂಬ ಪದವೇ ನಾಶವಿಲ್ಲದ್ದು ಎಂಬುದು ಅರ್ಥ. ಯಾವ ಹಬ್ಬದ ಆಚರಣೆಯಿಂದ ನಮ್ಮ ಕರ್ಮಗಳು ಅಕ್ಷಯವಾಗುವುದೋ ಅದು ಅಕ್ಷಯ ತೃತೀಯ ಎನ್ನಿಸಿಕೊಳ್ಳುತ್ತದೆ. ಈ ಹಬ್ಬವನ್ನು ನಾವು ವಸಂತ ಋತುವಿನ ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಣೆ ಮಾಡುತ್ತಾರೆ. ಏನು ಈ ದಿನ ವಿಶೇಷ ಎಂಬುದನ್ನು ನೋಡಿ. ಪುಣ್ಯ ನದಿ ಸ್ನಾನದಿಂದ ಪುಣ್ಯವಿದೆ. ಅದರಲ್ಲಿ ಗಂಗಾ ನದಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಯಸ್ಕರ ಅಂತ ಹೇಳಲಾಗಿದೆ. ಯಾವ ಪಾಪಗಳನ್ನು ಮಾಡಿದರೆ ನೀವು ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದರೆ ಆ ಪಾಪಗಳೆಲ್ಲ ಹೊರಟು ಹೋಗುತ್ತೆ ಎಂಬುದು ವಿಶೇಷವಾದ ಮಾಹಿತಿಯಾಗಿದೆ. ಇಂದಿನ ದಿನ ನೀವು ಗಂಗಾಜಲ ಅಥವಾ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಅತ್ಯಂತ ಶುಭ ಫಲ ಸಿಗುತ್ತದೆ. ನೀವು ನದಿಗೆ ಹೋಗಿ ಸ್ನಾನ ಮಾಡದಿದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಗಂಗಾಜಲ ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ನೀವು ಗಂಗಾಜಲವನ್ನು ತಂದಿರ್ತೀರ, ಆ ಎಲ್ಲೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗಿರ್ತೀರೋ ಆ ಪುಣ್ಯಕ್ಷೇತ್ರದ ಜಲವನ್ನು ತೆಗೆದುಕೊಂಡು ಬಂದು ನೀವು ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ನಿಮಗೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ ಎಂಬುದು ಇದೆ. ಇಂದಿನ ದಿನ ತಪ್ಪದೇ ಮಾಡಿ.
ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳಲಾಗಿದೆ. ಬನ್ನಿ, ತದನಂತರ ನೀವು ಚಿನ್ನ ಮತ್ತು ಬೆಳ್ಳಿ ಅತ್ಯಂತ ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿಗೆ ಮಹತ್ವಪೂರ್ಣವಾದದ್ದು ಇದೆ. ಚಿನ್ನ ಖರೀದಿಸಲೇಬೇಕು ಎಂಬುದು ಏನು ಉದ್ದೇಶವಿಲ್ಲ. ಚಿನ್ನ ದಾನ ಮಾಡಿದರೂ ಉತ್ತಮ. ಚಿನ್ನಕ್ಕಿಂತ ಬೆಳ್ಳಿ ಅತ್ಯಂತ ಶುಭ ಫಲ. ಬೆಳ್ಳಿಯನ್ನು ತೆಗೆದುಕೊಂಡರೆ ಗುರು ಚಂದ್ರ ಬಲ ಗಟ್ಟಿಯಾಗಿರುತ್ತಾನೆ ಎಂಬುದು ಅರ್ಥ. ಹಾಗಾಗಿ ನೀವು ಬೆಳ್ಳಿ ಅಥವಾ ಚಿನ್ನ ನಮ್ಮ ನಮ್ಮ ಯೋಗ್ಯತೆ ಹೇಗಿರುತ್ತೋ, ಕಷ್ಟಕರವಾದ ಸಮಯ ಸಾಲ ಮಾಡಿ ಮತ್ತು ಇನ್ನೊಬ್ಬರ ಹತ್ರ ಹಣ ಕೇಳಿಕೊಂಡು ತೆಗೆದುಕೊಳ್ಳುವುದು ಉತ್ತಮ ಅಲ್ಲ. ನಿಮ್ಮ ದುಡಿಮೆಯಲ್ಲಿ ಒಂದು ಭಾಗ, ಒಂದು ಸಣ್ಣ ಪ್ರಮಾಣದ ಭಾಗದಲ್ಲಿ ಆ ದುಡಿಮೆಯಲ್ಲಿ ನಿಮ್ಮ ಸ್ವಂತ ಹಣದಿಂದ ನೀವು ಖರೀದಿಸಿಕೊಂಡರೆ ಅದು ಹೆಚ್ಚಾಗುತ್ತೆ ಎಂಬುದು ಇದೆ. ಸಾಲ ಮಾಡಿ ತೆಗೆದುಕೊಳ್ಳುವುದು ಬೇಡ ಅಂತ ಹೇಳಲಾಗಿದೆ. ತದನಂತರ ಚಿನ್ನ ಮತ್ತು ಬೆಳ್ಳಿಗಿಂತ ಅತ್ಯಂತ ಅಮೂಲ್ಯವಾದ ವಸ್ತುಗಳನ್ನು ನೀವು ಮನೆಗೆ ತನ್ನಿ. ಅತ್ಯಂತ ಶುಭವಾದ ವಸ್ತು ಏನೆಂದರೆ ಉಪ್ಪು, ಬಿಳಿ ಬಣ್ಣದ ಉಪ್ಪು. ಲಕ್ಷ್ಮೀದೇವಿಯು ಸಮುದ್ರದಲ್ಲಿ ಉತ್ಪತ್ತಿಯಾಗಿದ್ದರಿಂದ ಲಕ್ಷ್ಮೀದೇವಿಗೆ ಸಮುದ್ರದ ಉಪ್ಪು ಅಂದರೆ ಅತ್ಯಂತ ಪ್ರಿಯ. ಹಾಗಾಗಿ ಮನೆಗೆ ಅಂದಿನ ದಿನ ಉಪ್ಪನ್ನು ತೆಗೆದುಕೊಂಡು ಒಂದು ಬಟ್ಟಲಿನಲ್ಲಿ ಲಕ್ಷ್ಮಿಯ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಪೂಜಿಸಿದರೆ ಲಕ್ಷ್ಮಿಗೆ ಆನಂದವಾಗಿ ನಿಮಗೆ ಒಲಿಯುತ್ತಾಳೆ ಎಂಬುದು ಇದೆ. ತದನಂತರ ಅಕ್ಕಿ, ಹಾಗೆ ಸಕ್ಕರೆ, ಜೇನುತುಪ್ಪ ಇವೆಲ್ಲ ವಸ್ತುಗಳನ್ನು ತಂದರೆ ಅತ್ಯಂತ ಶುಭ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಹಾಗೆ ಲಕ್ಷ್ಮಿ ಅಂದಿನ ದಿನ ನೀವು ಅಕ್ಷಯ ತೃತೀಯ ದಿನ ನೀವು ತಪ್ಪದೆ ಹೊಸ ಪರಕೆ ತರುವುದನ್ನು ಮರೆಯಬೇಡಿ. ಹೊಸ ಪರಕೆ ತರುವುದರಿಂದ ಸಾಕ್ಷಾತ್ ಲಕ್ಷ್ಮಿಯೇ ಮನೆಗೆ ಬರುತ್ತಾಳೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಅತ್ಯಂತ ಶುಭವಾದ ದಿನದಲ್ಲಿ ನೀವು ಪರಕೆಯನ್ನು ತಂದರೆ ಅತ್ಯಂತ ಶುಭ ಫಲ ಸಿಗುತ್ತೆ ಅಂತ ಹೇಳಲಾಗಿದೆ.